ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ರೆಸಿಪಿ ಕರ್ಜಿಕಾಯಿ ಹಾಗೇನೆ ಮೋದಕ ಸ್ನೇಹಿತರೆ. ನಮ್ಮ ಗಣಪನಿಗೆ ಪ್ರಿಯವಾಗಿರುವಂತಹ ಸಿಹಿ ತಿನಿಸು ನೋಡ್ಕೊಂಬನ್ನಿ ಸ್ನೇಹಿತರೆ.
ಕರ್ಜಿಕಾಯಿ ಮಾಡೋದಕ್ಕೆ ಸ್ನೇಹಿತರೆ ಮೊದಲಿಗೆ ಹಿಟ್ಟನ್ನು ಕಲಸಿಟ್ಕೊಂಡ್ರೆ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ನಾವು ಇದೆಲ್ಲ ಹುರಿದು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಅದಕ್ಕೋಸ್ಕರ ಒಂದೂವರೆ ಕಪ್ಪಷ್ಟು ಈ ಮೈದಾ ಹಿಟ್ಟನ್ನು ತೊಗೊಂಡು ಅದಕ್ಕೆ ಚಿಟಿಕೆ ಉಪ್ಪನ್ನು ಬೆರೆಸಿ ಸ್ವಲ್ಪ ಅದೆಲ್ಲದನ್ನು ಮಿಶ್ರಣ ಮಾಡಿಕೊಂಡು ನಂತರದಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆಯನ್ನು ಕಾಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆಯನ್ನು ಹಿಟ್ಟೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ನೀವು ಇಲ್ಲಿ ಎಣ್ಣೆ ಬದಲಿಗೆ ತುಪ್ಪ ಬೇಕಂದ್ರೂ ಬಿಸಿ ಮಾಡಿ ಸೇರಿಸ್ಕೊಳ್ಬೋದು ಸ್ನೇಹಿತರೆ, ಅದು ಅವ್ರವ್ರ ಇಷ್ಟ. ನಾನಿಲ್ಲಿ ಎಣ್ಣೆಯನ್ನೇ ಸೇರಿಸ್ಕೊಂಡಿದ್ದೀನಿ, ಅಡುಗೆಗೆಲ್ಲ ಬಳಸ್ತೀವಲ್ವ ಅದೇ ಎಣ್ಣೆನೇ ಸ್ನೇಹಿತರೆ. ನಂತರದಲ್ಲಿ ಅದು ಬಿಸಿ ಇರುತ್ತೆ, ಸ್ವಲ್ಪ ಹಾಗೆ ಕೈಯಲ್ಲೆಲ್ಲ ಮುಟ್ಟೋದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಸ್ಪೂನ್ ತೊಗೊಂಡು ನಿಧಾನಕ್ಕೆಲ್ಲ ಕಲಿಸ್ಕೊಂಡು ನಂತರದಲ್ಲಿ ಸ್ವಲ್ಪ ತಣ್ಣಗಾಗುತ್ತಲ್ವ, ತಣ್ಣಗಾಗಿದ್ದ ನಂತರದಲ್ಲಿ ಕೈಯಿಂದ ಈ ರೀತಿಯಾಗಿ ಎಲ್ಲದಕ್ಕೂ ಹೊಂದಿಸ್ಕೊಳ್ಳಿ. ಮೈದಾ ಹಿಟ್ಟಿಗೆ ಎಲ್ಲದಕ್ಕೂ ಎಣ್ಣೆದು ಚೆನ್ನಾಗಿ ಹೊಂದ್ಕೊಂಡು ನೋಡಿ ಈ ರೀತಿಯಾಗಿ ಮುಷ್ಟಿ ಮಾಡಿದ್ರೆ ಆ ಥರ ಇದಾಗ್ತಾ ಇರುತ್ತೆ ಸ್ನೇಹಿತರೆ, ಉಂಡೆ ಬರೋ ಥರ ಚೆನ್ನಾಗಿ ಕಲಸ್ಕೊಂಡು ನಂತರದಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಬೇಕು. ಹಿಟ್ಟು ಯಾವ ರೀತಿ ಇರಬೇಕಪ್ಪ ಅಂತಂದರೆ ಚಪಾತಿಗೆಲ್ಲ ಕಲಸ್ಕೊಳ್ತೀವಲ್ವ, ಪೂರಿ ಚಪಾತಿಗೆಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು ಸ್ನೇಹಿತರೆ. ಅಷ್ಟೊಂದು ಮೃದುವಾಗಿ ಬೇಡ, ಸ್ವಲ್ಪ ಗಟ್ಟಿ ಇರಲಿ. ಯಾಕಂದರೆ ನೆನೆಯೋದಕ್ಕೆಲ್ಲ ಇಡ್ತೀವಲ್ವ, ನೆಂದಾಗ ಎಲ್ಲದು ತಾನೇ ಇದಾಗ್ಬಿಡುತ್ತೆ, ಅದಕ್ಕೋಸ್ಕರ. ಹಾಗೆ ಇನ್ನೊಂದೇನಪ್ಪ ಅಂದರೆ ತೆಳ್ಳಗಾಯಿತು ಅಂದರೆ ನಾವು ಕರ್ಜಿಕಾಯಿ ಎಲ್ಲ ಮಾಡೋ ಟೈಮಿಗೆ ಅಷ್ಟು ಸರಿ ಇದಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಚಪಾತಿ ಪೂರಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಲಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬಂದಿದೆ. ಹಿಟ್ಟನ್ನು ಎಲ್ಲ ಕಲಸಿ ನಂತರದಲ್ಲಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಟ್ಟರೆ ನೀವೊಂದು ಹದಿನೈದು ನಿಮಿಷ ಇಟ್ಟರೆ ನಡೆಯುತ್ತೆ, ಒಂದು ಅರ್ಧ ಗಂಟೆ ಇಟ್ಟರೂ ನಡೆಯುತ್ತೆ ಸ್ನೇಹಿತರೆ. ನಾನಿಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೀನಿ. ನಂತರದಲ್ಲಿ ಹಿಟ್ಟು ನೆನ್ಕೊಳ್ಳೋದಕ್ಕೆ ಬಿಟ್ಟು ಇಲ್ಲಿ ಒಂದು ಬ ಕಾಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಬಟ್ಲಷ್ಟು ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ, ಶೇಂಗಾ ಬೀಜನ. ಇದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ನಂತರದಲ್ಲಿ ಅದೇ ಕಪ್ಪಲ್ಲಿ ನೀವು ಒಂದು ಕಪ್ಪಾದರೂ ಹಾಕ್ಕೊಳ್ಬೋದು, ಮುಕ್ಕಾಲು ಕಪ್ಪಾದರೂ ಹಾಕ್ಕೊಳ್ಬೋದು. ಅಷ್ಟೇ ಬಿಳಿ ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಅಷ್ಟೇ ನೀವು ಬಿಳಿ ಎಳ್ಳು ಬದಲಾಗಿ ಕಪ್ಪೆಳ್ಳು ಬೇಕಂದ್ರೂ ಸೇರಿಸ್ಕೊಳ್ಬೋದು. ಎಳ್ಳು ತುಂಬಾ ಗಣಪತಿಗೆ ಪ್ರಿಯವಾಗಿರುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಎಳ್ಳು ಸೇರಿಸೋದ್ರಿಂದ ಸ್ನೇಹಿತರೆ ಅದು ಚಟಾಪಟ ಅಂತ ಸಿಡಿತಾ ಇರುತ್ತಲ್ವ, ಅದ್ರದ್ದು ಏನು ಎಳ್ಳಿಂದು ಎಳ್ಳಿಂದು ನೈವೇದ್ಯ ನಾವು ಭಗ ಗಣಪತಿ ಇಡೋದ್ರಿಂದ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಒಂದು ಇದು ಹೇಳ್ತಾರೆ ಸ್ನೇಹಿತರೆ. ಅಂದರೆ ಮೋದಕ ಎಲ್ಲ ಮಾಡೋ ಟೈಮಿಗೆ ಬೇಕಂದ್ರೂ ನೀವು ನೋಡಿ ಕಪ್ಪೆಳ್ಳನ್ನು ಸೇರಿಸಿರ್ತಾರೆ, ಶ್ರೇಷ್ಠವಾಗಿ ಕಪ್ಪೆಳ್ಳನ್ನೇ ಸೇರಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನಿಲ್ಲಿ ಬಿಳಿ ಎಳ್ಳೆ ಇತ್ತಲ್ವ ಅದನ್ನೇ ಸೇರಿಸಿದ್ದೀನಿ. ನಂತರದಲ್ಲಿ ಅದನ್ನೆಲ್ಲ ಸ್ವಲ್ಪ ತಣ್ಣಗಾಗಿದ್ದ ನಂತರದಲ್ಲಿ ಶೇಂಗಾ ಬೀಜ ಎಲ್ಲ ಸಿಪ್ಪೆ ತಕ್ಕೊಂಡು ಈ ರೀತಿಯಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು.
ಮೊದಲಿಗೆ ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ, ರುಬ್ಕೊಂಡಿದ್ದ ಮಿಶ್ರಣ ಇತ್ತಲ್ವ ಅದಕ್ಕೆ. ಆ ನಂತರದಲ್ಲಿ ಬೆಲ್ಲ, ಆ ನಂತರದಲ್ಲಿ ಕೊಬ್ಬರಿ ಸ್ನೇಹಿತರೆ, ಒಣ ಕೊಬ್ಬರಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಒಂದೆರಡು ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ, ಅದು ಸ್ಕಿಪ್ಪಾಗಿದೆ ಸ್ನೇಹಿತರೆ, ಏಲಕ್ಕಿನೂ ಸೇರಿಸ್ಕೊಳ್ಳಿ. ಇದೆಲ್ಲವನ್ನು ಏನು ಮಿಕ್ಸಿ ಮಾಡ್ಕೊಳ್ತೀವಲ್ವ, ಆ ಮಿಶ್ರಣ ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಎಲ್ಲದು ಹೊಂದ್ಕೊಂಡು ಈ ರೀತಿಯಾಗಿ ಉಡಿ ಉಡಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಪೂರ್ತಿಯಾಗಿ ನೈಸಾಗಿ ಪುಡಿ ಮಾಡ್ಕೊಳ್ಳೋವಂಥದ್ದು ಏನು ಬೇಡ, ಈ ರೀತಿಯಾಗಿ ಇತ್ತಂದರೆ ಸಾಕು ಸ್ನೇಹಿತರೆ. ಈಗ ನಮ್ಮ ಮೈದಾ ಹಿಟ್ಟು ಕಲಸಿಟ್ಟಿರುವಂಥ ಮೈದಾ ಹಿಟ್ಟು ರೆಡಿಯಾಗಿರುತ್ತೆ. ಅದನ್ನು ಯಾವ ರೀತಿ ಬಂದಿದೆ ನೋಡೋಣವಾ. ನೋಡಿ, ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ, ಚೆನ್ನಾಗಿ ನೆಂದ್ಕೊಂಡು ಮೆತ್ತಗೆ ಬಂದಿದೆ. ಈಗ ನಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ತಾ ಕರ್ಜಿಕಾಯನ್ನು ರೆಡಿ ಮಾಡೋಣವ ಸ್ನೇಹಿತರೆ. ನೋಡಿ, ನಾನು ಒಂದು ಸಲ ಹಿಟ್ಟು ತೊಗೊಂಡಿದ್ದು ಕರೆಕ್ಟಾಗಿ ಒಂಬತ್ತು ಬಂದಿದೆ ಸ್ನೇಹಿತರೆ. ನಾನು ಯಾವಾಗಾದರೂ ಪರೀಕ್ಷೆ ಮಾಡ್ದಂಗೆ ನೋಡ್ತಾ ಇರ್ತೀನಿ ಈ ರೀತಿಯಾಗಿ, ಇಲ್ಲಾಂದರೆ ಒಂಬತ್ತು, ಹದಿಮೂರು, ಐದು ಈ ರೀತಿಯಾಗಿ ಬರ್ತಾ ಇರುತ್ತೆ ಒಂಥರ. ಅವಾಗ ತುಂಬಾ ನನಗೆ ಖುಷಿ ಅನ್ನಿಸ್ಬಿಡುತ್ತೆ ಸ್ನೇಹಿತರೆ. ಒಂಬತ್ತು ಉಂಡೆಗಳು ಫಸ್ಟ್ಗೆ ಬಂತು. ಗಣಪನಿಗೆ ಪ್ರಿಯವಾಗಿರುವಂಥದ್ದು ಅಂತಂದರೆ ಇಪ್ಪತ್ತೊಂದು ಸ್ನೇಹಿತರೆ ಮೋದಕ. ಇಪ್ಪತ್ತೊಂದು ಮೋದಕ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಒಂಬತ್ತಾದ್ರೂ ಇಡ್ಬೋದು ಸ್ನೇಹಿತರೆ, ಒಂಬತ್ತು, ಹನ್ನೊಂದು, ಹದಿಮೂರು, ಇಪ್ಪತ್ತೊಂದು ಈ ರೀತಿಯಾಗಿ. ಆದರೆ ಇಪ್ಪತ್ತೊಂದನೇ ತುಂಬಾ ಶ್ರೇಷ್ಠವಾಗಿದ್ದು ಅಂತ ಹೇಳುವಂಥದ್ದು. ಆ ನಂತರದಲ್ಲಿ ಈಗ ನೋಡಿ ಎಲೆಗಳೆಲ್ಲ ತೆಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ದೊಡ್ಡದಾಗಿ ಆದ್ರೂ ತಕ್ಕೊಳ್ಬೋದು, ಇಲ್ಲಾಂದರೆ ಒಂದೇ ಸಲ ಚಪಾತಿ ಲಟ್ಟಿಸ್ತೀವಲ್ವ ಆ ಥರ ದೊಡ್ಡದಾಗಿ ದಪ್ಪ ಉಂಡೆಯನ್ನು ಚಪಾತಿಯಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಲಟ್ಟಿಸಿ ಒಂದು ಬಟ್ಲನ್ನು ತೊಗೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಇದನ್ನು ಮಾಡ್ಕೋಬೇಕು ಪೂರಿ ಥರ. ಇದನ್ನು ನಾವು ಮಾಡ್ಕೊಂಡ್ವಿ ಅಂದರೆ ಎಲ್ಲ ಒಂದೇ ಸೈಜ್ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಈ ರೀತಿಯಾಗೂ ನಾನು ತೋರಿಸಿದ್ದೀನಿ ಸ್ನೇಹಿತರೆ. ಈ ಮೊದಲಿಗೆ ಇದನ್ನೇ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಎಲೆ ಸ್ವಲ್ಪ ದಪ್ಪ ಇದೆ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ತೆಳ್ಳಗಿರಬೇಕಿತ್ತು. ಅದು ದೊಡ್ಡದಾಗಿ ಎಲೆ ತೆಗೆದಿದ್ದೀನಲ್ವ, ಅದು ಕರೆಕ್ಟ್ ಬಂದಿದೆ. ಇದು ಸ್ವಲ್ಪ ದಪ್ಪ ಇದೆ ಸ್ನೇಹಿತರೆ. ಇನ್ನು ನೀವು ದೊಡ್ಡ ಸೈಜಿನ ಬಟ್ಲು ತೊಗೊಳ್ತೀವಿ ಅಂತಂದರೆ ಖಂಡಿತವಾಗ್ಲೂ ಆ ರೀತಿಯಾಗೋದನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನು ಸ್ವಲ್ಪ ದಪ್ಪ ಹಿಟ್ಟನ್ನು ತೊಗೊಂಡು ಮಾಡಿದ್ರಿಂದ ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಬಂದಿದೆ. ನಡೆಯುತ್ತೆ ಸ್ನೇಹಿತರೆ, ಏನಾಗಲ್ಲ. ತುಂಬಾ ಚೆನ್ನಾಗಿ ಗರಿ ಗರಿಯಾಗಂತೂ ತುಂಬ ಚೆನ್ನಾಗಿ ಬಂದಿದೆ ಕರ್ಜಿಕಾಯಿ. ನೋಡಿ ಈ ರೀತಿಯಾಗಿ ಇದು ಚಿಕ್ಕ ಚಿಕ್ಕದೆಲ್ಲ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ದೊಡ್ಡ ಎಲೆ ತೆಗೆದಿದ್ನಲ್ವ, ಅದನ್ನು ಅಷ್ಟೇ ಸೇಮ್ ಇದೇ ರೀತಿಯಾಗಿ. ಹಾಗೆಯೇ ನಾವು ಏನಾದರೂ ಇಲ್ಲ ನಮಗೆ ಈ ರೀತಿ ಮಾಡೋಕ್ಕೆ ಬರಲ್ಲ ಅಂದರೆ ಒಂದು ನೋಡಿ ಇದು ತೆಳುವಾಗಿ ಕರೆಕ್ಟ್ ಬಂದಿದೆ ನೋಡಿ ಸ್ನೇಹಿತರೆ. ಈ ಇದು ಈ ರೀತಿಯಾಗಿರ್ಬೇಕು ಎಲೆ ಬಂದ್ಬಿಟ್ಟು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಎಡ್ಜಸ್ಸಿಗೆಲ್ಲ ಅಂದರೆ ತುದಿಗೆ, ಎಲೆ ತುದಿಗೆಲ್ಲ ಈ ರೀತಿಯಾಗಿ ನೀರನ್ನು ಹಚ್ಕೊಳ್ಬೇಕು. ಏನಕ್ಕಪ್ಪ ಅಂತಂದರೆ ನೀರು ಹಚ್ಕೊಳ್ಳಿಲ್ಲ ಅಂದರೆ ಅದು ಅಂಟ್ಕೊಳ್ಳೋದಿಲ್ಲ. ಹಾಗೆಯೇ ಎಣ್ಣೆಗೆ ಹಾಕಿದ ಸರಿಯಾಗಿ ನಾವು ಒತ್ತಿಲ್ಲ ಅಂತಂದ್ರೂ ಎಣ್ಣೆಗೆ ಹಾಕಿದ ತಕ್ಷಣವೇ ಎಲ್ಲ ಹಾಗೆಯೇ ಓಪನ್ ಆಗ್ತಾಯಿರುತ್ತೆ ಸ್ನೇಹಿತರೆ. ಮತ್ತು ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಹೊತ್ಕೊಂಡಿದ್ದ ನಂತರದಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಇದು ಚಕ್ ಇದು ಕರ್ಜಿಕಾಯಿ ಮಾಡೋದೇ ಕರ್ಜಿಕಾಯಿ ಕೊರಿಯೋದು ಅಂತ ಹೇಳ್ತಾರೆ ಈ ಕಡೆ ಗುಲ್ಬರ್ಗ ಸೈಡ್ ಎಲ್ಲರೂ ಕರ್ಜಿಕಾಯಿ ಮಾಡೋ ಟೈಮಿಗೆ ಉಪಯೋಗಿಸ್ತಾರೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ನಾನು ಅದಕ್ಕೊಂದು ಹತ್ತು ರೂಪಾಯಿನ ಕೊಟ್ಟು ತೊಗೊಂಡು ಬಂದಿದ್ದೆ ಮಾರ್ಕೆಟಲ್ಲಿ. ನೋಡಿ ಈ ರೀತಿಯಾಗಿ ಡಿಸೈನ್ ಬರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಒಂದೇ ಸಮಕ್ಕೆ ಬರುತ್ತೆ. ನಾನೆಲ್ಲ ಅಲ್ಲೇ ಇಟ್ಕೊಂಡಿರೋದ್ರಿಂದ ನಿಮಗೆ ಸೋ ಸರಿಯಾಗಿ ತೋರ್ಸೋದಕ್ಕೆ ಸ್ವಲ್ಪ ಇದಾಗಿದೆ ಅಷ್ಟೇ. ಇಲ್ಲ ಅಂತಂದರೆ ದೊಡ್ಡದು ಮಣೆ ಮೇಲೆ ಇಟ್ಕೊಂಡು, ಇಲ್ಲಾಂದ್ರೆ ಒಂದು ಪ್ಲೇಟ್ ಮೇಲಾದ್ರೂ ಇಟ್ಕೊಂಡು ಕಟ್ ಮಾಡ್ಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ಕಟ್ ಮಾಡ್ಕೊಳ್ಬೇಕು. ನಾವು ಏನಂದರೆ ನೀರೆಲ್ಲ ಹಚ್ಚಿರ್ತೀವಲ್ವ, ಅದು ಹೆಚ್ಚಿಗೆ ಎಲೆ ಎಕ್ಸ್ಟ್ರಾ ಎಲೆ ಇತ್ತು ಅಂತಂದರೆ ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನಮ್ಗೆ ಅದಿಲ್ಲಪ್ಪ ಅಂತಂದರೆ ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡಿ ಈ ರೀತಿಯಾಗಿ ಊಟದ ಬಾಕ್ಸಿನ ಪ್ಲೇಟ್ ಅಂತೂ ಇದ್ದೇ ಇರುತ್ತಲ್ವ, ಆ ಪ್ಲೇಟನ್ನು ಈ ರೀತಿ ಕರ್ಜಿಕಾಯಿ ಮಾಡಿರೋದು ಕರ್ಗೆಡ್ಬಾಗಲಿ ಕರ್ಜಿಕಾಯಿ ಆಗಲಿ ಈ ರೀತಿ ಇಟ್ಬಿಟ್ಟು ಅದನ್ನು ಪ್ರೆಸ್ ಮಾಡಿ ನಂತರದಲ್ಲಿ ಹೆಚ್ಚಿಗೆ ಇರುವಂಥದ್ದನ್ನು ತೆಗೆದು ಈ ರೀತಿಯಾಗಿ ಇಟ್ಕೊಂಡ್ರೆ ರೆಡಿಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ಅಷ್ಟರಲ್ಲಿ ಎಣ್ಣೆನೂ ಬಿಸಿಯಾಗಿತ್ತು, ಒಂದೊಂದೇ ಎಣ್ಣೆಗೆ ಹಾಕ್ಕೊಳ್ತಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಕರಿ ಕರೆದ್ರೆ ಕರ್ಜಿಕಾಯಿ ರೆಡಿಯಾಗುತ್ತೆ ಸ್ನೇಹಿತರೆ. ಕೆಲವೊಬ್ಬರು ಬೆಳ್ಳಗಿರುತ್ತಲ್ವ, ಅದೇ ರೀತಿಯಾಗೆಲ್ಲ ತೆಗಿತಾರೆ. ಕಡಿಮೆ ಉರಿಯಲ್ಲಿ ಇಟ್ಟು ನಾವು ಇದನ್ನು ಮಾಡೋದು ಅಂದ್ರೂ ಬರುತ್ತೆ ಸ್ನೇಹಿತರೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ನಾವು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡ್ವಿ ಅಂದರೆ ಸ್ವಲ್ಪ ದಿನದವರೆಗೂ ತುಂಬ ದಿನದವರೆಗೂ ಇಟ್ಟರೂ ಏನಾಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಚೆನ್ನಾಗಿ ಒಂಬಣ್ಣ ಬರೋವರೆಗೂ ನಾವು ಅದನ್ನು ಕರೆದ್ಬಿಟ್ಟು ಒಂದು ಡಬ್ಬಿಯಲ್ಲಿ, ಗಾಳಿ ಆಡದ ಡಬ್ಬಿಯಲ್ಲಿ ತುಂಬಿ ಇಟ್ಬಿಟ್ರೆ ನೀವು ಎಷ್ಟು ಒಂದು ಇಪ್ಪತ್ತು ದಿನ ತಿಂಗಳಾದ್ರೂ ಚೆನ್ನಾಗಿರುತ್ತೆ ಸ್ನೇಹಿತರೆ, ಏನೂ ಆಗೋಲ್ಲ. ನಾವು ಒಟ್ಟಾರೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಹಸಿ ಬಿಸಿ ಇತ್ತು ಅಂತಂದರೆ ಎಲ್ಲ ಮುಗ್ಗು ಬರೋದು, ವಾಸನೆ ಬರೋದು ಈ ರೀತಿಯಾಗಿ ಆಗ್ತಾಯಿರುತ್ತೆ ಅಷ್ಟೇ ಸ್ನೇಹಿತರೆ. ಹಾಗೆಯೇ ಕರ್ಜಿಕಾಯಿನೆಲ್ಲ ಕರೆದಿದ್ದು ಯಾವುದೇ ಆಗಲಿ, ಎಣ್ಣೆ ಕರ್ಜಿಕಾಯಿ ಆಗಲಿ, ಚಕ್ಲಿ ಆಗಲಿ, ಕರ್ಗಡ್ಬಾಗಲಿ, ಯಾವುದೇ ಆಗಲಿ ಸ್ನೇಹಿತರೆ, ಈ ರೀತಿಯಾಗಿ ಎಣ್ಣೆಯಿಂದ ತೆಗಿತೀವಲ್ವ, ತೆಗ್ದಿದ ತಕ್ಷಣವೇ ನಾವು ಯಾವುದಕ್ಕೆ ಒಂದು ಕಡ ಇದು ಬಟ್ಲಲ್ಲಿ ಒಂದು ಇದ್ರಲ್ಲಿ ಹಾಕಿ ಇಡೋದಕ್ಕೆ ಇಡ್ತೀವಿ ನೋಡಿ, ಆ ರೀತಿಯಾಗಿ ಇಡಬೇಡಿ ಸ್ನೇಹಿತರೆ. ಕರ್ದಿದ ತಕ್ಷಣ ಒಂದು ಎಕ್ಸ್ಟ್ರಾ ಇನ್ನೊಂದು ಬಟ್ಲಿಟ್ಕೊಂಡು ಅದ್ರ ಮೇಲ್ಗಡೆ ಇಟ್ಕೊಳ್ಬಿಡಿ. ಯಾಕಂದರೆ ಎಣ್ಣೆ ಎಲ್ಲ ಅದರೊಳಗಡೆ ಹೋಗಿ ಇರುತ್ತಲ್ವ, ಅದರೊಳಗಡೆ ಹೋಗಿ ಶೇಖರಣೆ ಆಗುತ್ತೆ. ನಂತರದಲ್ಲಿ ನಾವು ಯಾವ ಪ್ಲೇಟ್ ಬಟ್ಲಲ್ಲಿ ಹಾಕ್ತೀವಲ್ವ ಅದರೊಳಗಡೆ ಹಾಕಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಾಂದರೆ ನಾವು ಒಂದೇ ಸಲ ಎಣ್ಣೆಯಿಂದ ತೆಗ್ದಿದ ತಕ್ಷಣವೇ ನಾವು ಯಾವುದಕ್ಕೆ ಹಾಕಿ ಹಾಕಿಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದರೊಳಗಡೆನೆ ನಾವು ಹಾಕ್ಕೊಂಡ್ಬಿಟ್ವಿ ಅಂತಂದರೆ ಏನಾಗುತ್ತೆ, ಎಲ್ಲ ಎಣ್ಣೆ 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 ಹತ್ಕೊಂಡ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿ. ಇಲ್ಲ ಅಂತಂದ್ರೆ ಒಂದು ಹುರುಳಿಕಾಳು ಬಸಿಯೋದೆಲ್ಲ ಬರುತ್ತಲ್ವ ಓಲಿರುವಂಥದ್ದು, ಆ ರೀತಿ ಒಂದು ಬಟ್ಲಲ್ಲಾದ್ರೂ ನಾವು ಹಾಕಿಟ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಒಂದೇ ರೀತಿ ಒಂದೇ ಸಲ ನಾವು ತೆಗೆದು ಅದು ಒಂದರೊಳಗೆ ಹಾಕ್ಕೊಂಡ್ಬಿಟ್ವಿ ಅಂದರೆ ಎಣ್ಣೆದೆಲ್ಲ ಇಳ್ಕೊಂಡ್ಬಿಟ್ಟು ಅದಕ್ಕೆಲ್ಲ ಎಣ್ಣೆ ಎಣ್ಣೆ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅಷ್ಟೇ ಹೇಳಿದಂಥದ್ದು. ಹಾಗೆಯೇ ಆ ಪುಟ್ಟ ಪುಟ್ಟದೆಲ್ಲ ಕರ್ಜಿಕಾಯಿ ಇದು ಮಾಡಿದ್ನಲ್ವ, ಅದು ರೆಡಿಯಾಗಿತ್ತು. ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ ಕರ್ಜಿಕಾಯಿ. ಇನ್ನೂ ಸ್ವಲ್ಪ ಹಿಟ್ಟು ಉಳಿದಿದೆ, ಅದನ್ನು ನೆಕ್ಸ್ಟ್ ಮಾಡ್ಕೊಳ್ತೀನಿ. ಈಗ ಇಷ್ಟನ ಮಾಡಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಬಂದಿದೆ. ನಿಮ್ಗೆ ಇವತ್ತಿನ ನನ್ನ ರೆಸಿಪಿ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.